ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಬೆಳಿಗ್ಗೆ ತಿಂಡಿ ಮಾಡೋದಕ್ಕೆ ಸೊಪ್ಪಿನವರು ದಿನ ಡೈಲಿ ಬರ್ತಾರೆ, ಮನೆ ಮುಂದೆನೇ ಬರ್ತಾರೆ ಅಂತ ವೆಯ್ಟ್ ಮಾಡಿದೆ, ಬಟ್ ಯಾರೂ ಬರಲಿಲ್ಲ. ಹಾಗಾಗಿ ಪುದೀನ ಸೊಪ್ಪು ಬೇಕಿತ್ತು. ಮನೆ ಮುಂದೆ ಅಲ್ಲಿ ಒಂದು ಸ್ವಲ್ಪ ಇತ್ತಲ್ಲ, ಅದನ್ನೇ ಹಾಕೋಣ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಪುದೀನ ಸೊಪ್ಪೆಲ್ಲ ಕಿತ್ಕೊತಾ ಇದ್ದೀನಿ. ಕೆಲವೊಂದು ಸಲ ಇದು ಕೂಡ ಯೂಸ್ ಆಗುತ್ತೆ ಒಂದೊಂದು ಸಲ. ನಂಗೆ ಇನ್ನೂ ಜಾಗ ಇದ್ದಿದ್ರೆ ಅದ್ರ ಕತೆನೇ ಬೇರೆ ಮಾಡಿಬಿಡ್ತಿದ್ದೆ ನಾನು. ತುಂಬ ಎಲ್ಲ ಥರದ್ದು ಹಾಕೊಂಬಿಡ್ತಿದ್ದೆ. ಈ ಥರ ಪುದೀನ ಸೊಪ್ಪು ತಂದಿರ್ತೀನಲ್ಲ, ಉಳ್ಕೊಂಡಿರೋ ಕಡ್ಡಿಗಳು ತೊಗೊಬಂದು ಇಲ್ಲಿ ಪಾಟಲ್ಲಿ ಹಾಕಿರ್ತೀನಿ. ನಂಗೆ ಈ ಥರ 3-4 ದಿವಸ ಯೂಸ್ ಆಗಿದೆ ಅದು ಪುದೀನ ಸೊಪ್ಪು ಬಿಟ್ಟಿರೋದು.
ಎದ್ದೇಳಪ್ಪ, ಟೈಮ್ ಆಯಿತು, 8:30 ಆಗಿದೆ. ಎದ್ದು ಬಂಗಾರ, ಎದ್ದು ಬಂಗಾರಿ, ಎದ್ದು ಬಂಗಾರಿ, ಮುದ್ದು ಬಂಗಾರಿ, ಚಿನ್ನಿ ಬಂಗಾರಿ. ಕಣ್ಣೇ ಬಿಡ್ತಾ ಇಲ್ವಲ್ಲಪ್ಪ ಇದು. ಏ ಬಂಗಾರ, ಓಯ್, ಕಣ್ಬಿಡು ಕಂದ. ನಾನು ಅಡುಗೆ ಮನೆಗೆ ಹೋಗ್ಲಾ? ಬಾ ಹೋಗೋಣ. ಎದ್ದು ಬಂತು, ಎದ್ದು ಬಂತು, ಎದ್ದು ಬಂತು. ಬಾ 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 ಬಾ. ಡೈಪರ್ ತೆಗಿ.
ಇವತ್ತು ಗೀ ರೈಸ್ ಮಾಡೋಣ ಅಂತ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಸೊಪ್ಪಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅದು ಕೊನೆಗೂ ಬರಲೇ ಇಲ್ಲ. ಅಂದರೆ ಹೆಂಗಾಗೋದು ಗೊತ್ತಾ, ಇಲ್ಲಿ ಮಂಗಳವಾರ ಮಂಗಳವಾರ ಸಂತೆ ಇರುತ್ತಲ್ಲ, ಸಂತೆ ದಿವಸ ಬರಲ್ಲ. ಅದು ನಂಗೆ ಮರ್ತೋಗಿತ್ತು. ಯಾಕಂದರೆ ಎಲ್ಲ ಸಂತೆಗೆ ಹೋಗಿ ತೊಗೊಂಬಿಡ್ತಾರೆ ಅಂತ ಅಂದ್ಬಿಟ್ಟು ಮನೆ ಹತ್ರ ಯಾರೂ ಬರೋಕ್ಕೋಗಲ್ಲ. ಸೊ ಗೀ ರೈಸು ಚೆನ್ನಾಗಿ ಬಂದಿತ್ತು, ಬಟ್ ಯಾಕೋ ಟೇಸ್ಟು ಅಷ್ಟರಲ್ಲೇ. ನಾನು ಯಾವಾಗಲೂ ಅಷ್ಟೇ, ಒಂದು ಅರ್ಧ ಪಾವಿಗೆ ಅಥವಾ ಒಂದು ಮುಕ್ಕಾಲು ಪಾವು ಹಿಂಗೆ ಮಾಡಿದ್ರೆ ಸಖತ್ತಾಗಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಮಾಡ್ತೀನಿ. ಬಟ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದಾಗ ಟೇಸ್ಟ್ ಹಾಳು ಮಾಡಿಬಿಡ್ತೀನಿ. ಅಂದರೂ ಪರವಾಗಿಲ್ಲ, ಇದಕ್ಕೆ ಗೀ ರೈಸ್ಗಿಂತ ಕುರ್ಮ ಎಲ್ಲ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಯಾಕೆ ಹಾಸ್ಪಿಟ್ಲಿಗೆ ಬಂದ್ವಿ ಅಂದರೆ, ಪುನರ್ವಂಗೂ ಸ್ವಲ್ಪ ತೋರಿಸ್ಬೇಕಿತ್ತು, ನಾನು ತೋರಿಸ್ಬೇಕಿತ್ತು. ನನಗೆ ಮುಖದಲ್ಲಿ ಎಲ್ಲ ಕಡೆ ಸ್ವಲ್ಪ ಪ್ಯಾಚಸ್ ಆಗಿಬಿಟ್ಟಿದೆ. ಒಂದೇ ಒಂದು ಕಡೆ ಬಂದಿದ್ದು ಎಲ್ಲಿಗ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾಯಿದೆ. ಒಂದು 3-4 ಕಡೆ ಸ್ಪ್ರೆಡ್ ಆಗೋಯ್ತು. ನನಗೆ ಭಯನೇ ಆಗೋಯ್ತು. ನಾನು ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನಿದ್ದೆ 2 ದಿವಸ. ಕೊಕೊನಟ್ ಆಯಿಲ್ ಅಪ್ಲೈ ಮಾಡೋದು, ಏನೋ ಹಿಂಗೆ ಹೋಮ್ ರೆಮಿಡಿ ಮಾಡಿಕೊಂಡು ಸುಮ್ಮನಿದ್ದೆ. ಅಂದ್ರೂ ಅದು ಸ್ಪ್ರೆಡ್ ಆಗ್ತಾನೆ ಇದೆ. ತುಟಿಗೆಲ್ಲ ಬಂದ್ಬಿಡ್ತಲ್ಲ, ನಂಗೆ ಭಯ ಆಗೋಯ್ತು. ಅದಕ್ಕೆ ಸದ್ಯಕ್ಕೆ ಇಲ್ಲಿ ಯಾವುದೂ ಪ್ರೈವೇಟ್ ಕ್ಲಿನಿಕ್ ಯಾವುದೂ ಇರಲಿಲ್ಲ. ನೋಡೋಣ, ಇಲ್ಲೇ ಸದ್ಯ ಲೋಕಲಲ್ಲಾದರೂ ಒಂದು ತೋರಿಸಿ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದ್ವಿ.
ಡಾಕ್ಟರ್ ಯಾರೂ ಬಂದೇ ಇರಲಿಲ್ಲ. 10 ಗಂಟೆ ಆಗಿತ್ತು, ಇನ್ನೂ ಬಂದಿರಲಿಲ್ಲ. ಸೊ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಪುನರ್ವಂಗೆ ಅವನಿಗೆ ಜಂತುಹುಳದ್ದು ಹಾಕಿದ್ದೀನಿ ಕರೆಕ್ಟಾಗಿ 6 ಮಂತ್ ಒಂದ್ಸಲ. ಅಂದ್ರೂ ಅವನು ನವೆ ಆಗ್ತಿದೆ ನವೆ ಆಗ್ತಿದೆ ಅಂತ ಇರ್ತಾನೆ. ಹಾಗಾಗಿ ತಡಿ ಒಂದ್ಸಲ ಕೇಳೋಣ ಏನು ಹೇಳ್ತಾರೆ ಅಂದ್ಬಿಟ್ಟು ಬಂದ್ವಿ. ಮತ್ತು ಒಂದು ವೆಯ್ಟ್ ಚೆಕ್ ಮಾಡೋಣ ಅಂತೂ ಎಷ್ಟು ಮರುವು ಅಂದರೆ ನನಗೆ ಅಲ್ಲಿ ವೆಯ್ಟ್ದು ಮಿಷಿನ್ ಇದೆ ಒಳಗಡೆ, ಒಳಗಡೆ ಹೋಗ್ಬಿಟ್ಟು ವೆಯ್ಟ್ ಚೆಕ್ ಮಾಡೋಣ ಅಂದ್ಬಿಟ್ಟು ತೋರಿಸ್ಕೊಂಡು ಹಾಗೆ ಬಂದ್ಬಿಟ್ಟಿದ್ದೀನಿ ಮರ್ತ್ಕೊಂಡು. ಬರೀ ಹೈಟ್ ಮಾತ್ರ ಚೆಕ್ ಮಾಡಿದೆ. ಒಂದು 93 ಸೆಂಟಿಮೀಟರ್ ಏನೋ ಅದನ್ನು ಮರ್ತೋದೆ. 93 ಸೆಂಟಿಮೀಟರ್ ಏನೋ ಇದ್ದಾನೆ ಅನಿಸುತ್ತೆ ಅವನು. ಸೊ ಇಲ್ಲೊಂದು ಇಬ್ಬರು ಮೂರು ಜನ ಇದ್ದರು, ಹಾಗಾಗಿ ಹೊರ್ಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಸದ್ಯಕ್ಕೆ ಇವಾಗ ಒಂದು ಸಮಾಧಾನ ಏನಪ್ಪ ಅಂದರೆ ಪುನರ್ವಂಗೆ ಹಾಸ್ಪಿಟ್ಲ್ ಮೇಲೆ ಭಯ ಹೋಗಿದೆ. ಮುಂಚೆ ಎಲ್ಲ ತುಂಬ ಕಿರ್ಚಾಡ್ಬಿಡೋನು, ಹಾಸ್ಪಿಟ್ಲು ಅಂದರೆ ಹತ್ತು ಬಿಡೋನು. ಬಟ್ ಇವಾಗ ಹಾಸ್ಪಿಟ್ಲು ಡಾಕ್ಟ್ರು ಅಂತಂದರೆ ಈಗ ಮುಂಚೆ ಇದ್ನಲ್ಲ ಹಂಗಾಗಿದ್ದಾನೆ. ಸ್ಟಾರ್ಟಿಂಗೆಲ್ಲ ಅವ್ನು ಯಾರಿಗೂ ಹೆದರ್ತಾನೆ ಇರಲಿಲ್ಲ, ಮಿಡ್ಲಲ್ಲಿ ಒಂದಷ್ಟು ದಿವಸ ಹೆದ್ರುಬಿಟ್ಟ. ಬಟ್ ಇವಾಗ ಹಾಸ್ಪಿಟ್ಲು ಅಂದ್ರೂ ಭಯ ಪಡಲ್ಲ. ಡಾಕ್ಟ್ರ್ ನೋಡಿದ್ರು ಅವನೇನು ಭಯ ಪಡಲಿಲ್ಲ. ಇವ್ರು ಆ್ಯಕ್ಚುಲಿ ಶಾಲಿನಿ ಅಂತ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ, ನೋಡಿರ್ತೀರ.
Hi guys, welcome back. ಹಾಸ್ಪಿಟ್ಲಿಂದ ಬಂದು ಪುನರ್ವಂಗ್ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ಇವಾಗ ಅವನಿಗೆ ದಾಳಿಂಬೆ ಹಣ್ಣು ಬಿಡಿಸ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಹೆಂಗದು ಯಾವ ಥರ ಸ್ಪ್ರೆಡ್ ಆಗ್ತಿತ್ತು ಅಂದರೆ, ಸ್ಟಾರ್ಟಿಂಗ್ ಇಲ್ಲಿ ನಾನು ಫಿಲ್ಟ್ರ್ ಹಾಕ್ಬಿಟ್ಟಿದ್ದೀನಿ, ನಿಮ್ಗೆ ಒಂಚೂರು ಗೊತ್ತಾಗಲ್ಲ ಈ ಥರ ಆಗಿದೆ ಅಂತ. ಹೆಂಗೆ ಸ್ಪ್ರೆಡ್ ಆಯಿತು ಅಂದರೆ, ಫಸ್ಟ್ ಇಲ್ಲಿ ಬಂತು, ಈಗ ಇಷ್ಟು ದಪ್ಪ ಆಗಿದೆ, ಇಲ್ಲಿ ಬಂತು, ಇಲ್ಲಿ ಬಂತು, ಪುನಃ ತುಟಿಗೆಲ್ಲ ಸ್ಪ್ರೆಡ್ ಆಗ್ಬಿಟ್ಟಿದೆ. ನನಗೆ ಗಾಬರಿ ಆಗೋಯ್ತು, ಇದೇನಪ್ಪ ಈ ಥರ ಸ್ಪ್ರೆಡ್ ಆಗ್ತಿದೆ ಇದು ಅಂತ. ಹಾಗಾಗಿ ಅದು ಏನಾದರೂ ಆಗಲಿ ಇವತ್ತು ತೋರಿಸೇ ಬಿಡೋಣ. 3 ದಿವಸದಿಂದ ಅಯ್ಯೋ ಬಿಡು ಬಿಡು ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನಿದ್ದೆ, ಹೋಗುತ್ತೆ ಹೋಗುತ್ತೆ ಅಂತ. ಈಗ ತುಟಿಗೆ ಬಂದ್ಬಿಟ್ಟಿದೆ. ಈಗ ತುಟಿಗೆ ಏನು ಹಚ್ಚಿ ಹೋಗ್ಸೋಕ್ಕಾಗತ್ತೆ ಈಗ ಅದನ್ನು. ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂದ್ಕೊಂಡು ಹೋದೆ. ನೋಡೋಣ, ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ, 1 ವೀಕ್ ತನಕ ಹೋದರೆ ಹೋಗಲಿ, ಇಲ್ಲ ಅಂದರೆ ಮತ್ತೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ತೋರ್ಸೋಕೆ ಹೇಳಿದ್ದಾರೆ. ಇಲ್ಲಿ ಯಾರೂ ಸ್ಕಿನ್ ಡಾಕ್ಟ್ರ್ ಇಲ್ಲ, ಅವ್ರು ವೀಕ್ಲಿ ಒನ್ಸ್ ಅಂತೆ ಬರೋದು. ಅದೇ ಬೇರೆ ಹಾಸ್ಪಿಟ್ಲಿಗೆ ಸಿಗಲ್ಲ ಅವರು, ಕ್ಲಿನಿಕಲ್ಲಿ ಬುಧವಾರ ಮಾತ್ರ ಸಿಗ್ತಾರಂತೆ. ಗುರುವಾರನೋ ಬುಧವಾರನೋ ಒಂದು ವಾರ ಆದಮೇಲೆ ಹೋಗಿ ತೋರಿಸಿ ಅಂದಿದ್ದಾರೆ. ನೋಡಬೇಕು, ಕಮ್ಮಿ ಆಗಿಲ್ಲ ಅಂದರೆ ವಾಪಸ್ ಹೋಗಬೇಕು. ಮತ್ತು ಇವನಿಗೂ ಸಿರಪ್ ಕೊಟ್ಟಿದ್ದಾರೆ, ಇವತ್ತು ರಾತ್ರಿ ಹಾಕಬೇಕು ಸಿರಪ್ನ. ಇವತ್ತು ಏನು ಮಾಡಿದಾನೆ ಗೊತ್ತಾ, ಬೆಳಿಗ್ಗೆ ಹಾಲು ಕುಡಿಯೋಕ್ಕೆ ಅಂತ ಕೊಟ್ಟರೆ ಒಂದು ಗ್ಲಾಸ್ ಹಾಲು ಫುಲ್ಲು ಚೆಲ್ಲಿದ್ದಾನೆ. ಅದು ಬೆಡ್ಶೀಟೆಲ್ಲ ಕುಡಿದು, ನಾನು ಹಾಸಿಗೆಗೆ ಇನ್ನೊಂದು ಕವರ್ ಹಾಕಿದ್ದೀನಿ, ಈ ಕವರ್ ಕುಡಿದು ಹಾಸಿಗೆ ಒಳಗಡೆ ಎಲ್ಲ ಹೋಗಿದೆ ಹಾಲು. ಅಷ್ಟು ಫುಲ್ ಒಂದು ಗ್ಲಾಸ್, ದೊಡ್ಡ ಲೋಟ ಒಂದು ಗ್ಲಾಸ್ ಫುಲ್ ಚೆಲ್ಲಾಕಿದ್ದಾನೆ. ಈಗ ಅದು ಬೆಡ್ಶೀಟೆಲ್ಲ ವಾಶ್ ಮಾಡಬೇಕು. ಅದು ಮೆಷಿನಿಗೆ ಹಾಕಿದ್ರೆ ಬೇರೆ ಬಟ್ಟೆಗಳು ಎಲ್ಲ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಹಾಲೆಲ್ಲ ಸ್ಮೆಲ್ ಬರುತ್ತೆ. ಈಗ ಇವ್ನು ಮಲಗಿಸ್ಬಿಟ್ಟು ಸುಮಾರು ಬಟ್ಟೆ ವಾಶ್ ಮಾಡೋದೇ ಸುಮಾರು ಕೆಲಸ ಇದೆ ಇವಾಗ.
ಮತ್ತು ಈ ವಾರದ್ದು ನಾನು ಇನ್ಕಮ್ ಪ್ರೂಫ್ನ ನಾನು ಶೋ ಮಾಡೋದೇ ಮರ್ತ್ಬಿಟ್ಟಿದ್ದೀನಿ. ವಿಡಿಯೋ ಮಾಡಿ ಅಪ್ಲೋಡ್ಗೆ ಇಟ್ಬಿಟ್ಟೆ, ಅರ್ಧ ಅಪ್ಲೋಡ್ ಆಗಿದೆ. ಆವಾಗ ನೆನೆಸ್ಕೊಂಡೆ, ಅಯ್ಯೋ ನಾನು ಇದ್ರ ಮೇಯ್ನ್ ಟಾಪಿಕ್ಕೇ ಬಿಟ್ಬಿಟ್ಟಿದ್ದೀನಲ್ಲಪ್ಪ ವಿಡಿಯೋದಲ್ಲಿ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನು ಶೋ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋದಲ್ಲಿ 3 ಐಡಿದು ಶೋ ಮಾಡೋಣ ಅಂತ ಅಂದ್ಕೊಂಡು ಆ್ಯಕ್ಚುಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ವರ್ಕ್ ಫ್ರಮ್ ಹೋಮ್ದು. ಈಗ ಗೊತ್ತಿಲ್ಲದವ್ರಿಗೆ ಇದು ಏನು ಮಾತಾಡ್ತಿದ್ದಾರೆ ಅಂತ ಅನಿಸ್ಬಿಡುತ್ತೆ. ನಾನೇನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೀನಲ್ಲ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ. 3 ಐಡಿದು ವಿತ್ಡ್ರಾ ಕೊಟ್ಟಿರೋದನ್ನ ಈ ವಾರ ತೋರ್ಸೋಣ, ಟೋಟಲ್ ಎಷ್ಟು ಬಂದಿದೆ ಅಂತ. ಬಾಯಲ್ಲಿ ಹೇಳೋದು ಬೇಡ, ಜಸ್ಟ್ ಹಂಗೆ ಶೋ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದವಳು ಅದನ್ನೇ ಮರ್ತ್ಬಿಟ್ಟೆ. ಅಟ್ಯಾಚ್ ಮಾಡ್ತೀನಿ ನಾನು ಈ ಸೈಡಲ್ಲೆಲ್ಲಾದರೂ ಈ ವಾರದ ಇನ್ಕಮ್ ಹಂಗೆ ಎಷ್ಟು ಬಂದಿದೆ ಅಂತ. ಸೊ ನಿಮಗೂ ಯಾರಾದರೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ವರ್ಕ್ ಫ್ರಮ್ ಹೋಮಲ್ಲಿ ಮಾಡಬೇಕು ಅಂತ ಏನಾದರೂ ಡೌಟ್ಸ್ ಇದ್ದರೆ ನೀವು ಕ್ಲಿಯರ್ ಮಾಡ್ಕೊಂಡು, ಯಾಕಂದರೆ ಅದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ. Q&A ಮೇಯ್ನಾಗಿ Q&A ಮಾಡಿದ್ದೀನಿ, ಅದರಲ್ಲಿ ನಿಮಗೆಲ್ಲ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಆ ವಿಡಿಯೋನ ನೋಡಿಕೊಂಡು ಆಮೇಲೆ ಇಂಟ್ರೆಸ್ಟ್ ಇದ್ದರೆ ನೀವು ವರ್ಕ್ಗೆ ಜಾಯಿನ್ ಆಗ್ಬೋದು. ಸೊ ಬನ್ನಿ ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡೋಣ.
Punarva ಮಲ್ಕೊಂಡ, ಈಗ ನಾನು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ. ಇದೆಲ್ಲ ಮುಖಕ್ಕೆ ಹಚ್ಬಿಟ್ಟು. ಥೂ, ಈ ಮುಖಕ್ಕೆ ಹಿಂಗಾದರೆ ಹೆಂಗೆ ಅಂತ ಅನ್ನಿಸ್ತಿದೆ ಇವಾಗ ನನಗೆ. ಇದು ಏನು ಮಾಡೋದು ಈಗ? ಇಲ್ಲೆಲ್ಲ ಆಯಿಂಟ್ಮೆಂಟ್ ಹಚ್ತೀನಿ ಓಕೆ, ಬಟ್ ತುಟಿಗೆ ಹೆಂಗೆ ಆಯಿಂಟ್ಮೆಂಟ್ ಹಚ್ಚೋದು? ಈಗ ತುಟಿಗೆ ಆಗಿರೋದೆಲ್ಲ ಹೆಂಗೆ ನಾನು ಕ್ಯೂರ್ ಮಾಡ್ಕೊಳ್ಳೋದು ಅಂತ ಯೋಚನೆ ಆಗಿದೆ ಇವಾಗ ನನಗೆ. ಸೊ ಅರಿಶಿನ ಗಿರ್ಶಿನ ಏನಾದರೂ ಹಚ್ಚಿ ನೋಡ್ತೀನಿ. ಏನಾದರೂ ಹಚ್ಚೋಣ ಅಂತಂದರೆ ಅದು ತುಟಿಯೆಲ್ಲ ಉರಿನೇ ಬಂದ್ಬಿಡುತ್ತೆ. ಅದಕ್ಕೆ ಒಂಚೂರು ತುಟಿ ಕೆಳಗಡೆ ಮಾತ್ರ ಹಚ್ಕೊತಿದ್ದೀನಿ. ನಮ್ಮ ಮಕ್ಕಳ ಡಾಕ್ಟ್ರೆಲ್ಲ ನಮ್ಮ ಕಡೆ ಅಂದರೆ ನಾವು ಪುನರ್ವ ತೋರಿಸ್ತಿದ್ವಲ್ಲ ಚಾಮರಾಜನಗರದಲ್ಲಿ, ನಮ್ಮ ಮಾನಸ ಡಾಕ್ಟ್ರು ನನಗೆ ಇಲ್ಲಿ ತನಕ ಅವ್ರ ಥರ ಯಾರೂ ಇಲ್ಲ ಅಂತಲೇ ನನಗೆ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಮಕ್ಕಳ ಜೊತೆ ಇರ್ತಾರೆ ಗೊತ್ತಾ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಗೊತ್ತಾ. ಡಾಕ್ಟ್ರು ಯಾವ ಯಾವ ಡಾಕ್ಟ್ರು ಅಂತಲ್ಲ, ಯಾರೇ ಆಗಿರಲಿ, ಗೈನಕಾಲಜಿಸ್ಟ್ ಆಗಿರಲಿ, ಚಿಲ್ಡ್ರನ್ ಡಾಕ್ಟ್ರ್ ಆಗಿರಲಿ, ಅವರು ಹೆಂಗೆ ಟ್ರೀಟ್ ಮಾಡ್ತಾರೆ, ಪೇಷಂಟ್ ಜೊತೆ ಯಾವ ಥರ ಇರ್ತಾರೆ ಅನ್ನೋದ್ರ ಮೇಲೇ ಅರ್ಧ ಕಾಯಿಲೆ ಹೋಗ್ಬಿಡುತ್ತೆ. ನಂಗೆ ನಿಜವಾಗ್ಲೂ ಹಂಗೆ ಅನಿಸುತ್ತೆ. ನಮ್ಮ ಮಾನಸ ಡಾಕ್ಟ್ರು ನೋಡಿದ ತಕ್ಷಣ ಒಂದು ಏನೋ ಒಂಥರ ಖುಷಿ ಅನಿಸುತ್ತೆ. ಅವ್ರ ಮುಖದಲ್ಲಿ ಸ್ಮೈಲ್ ಇರುತ್ತಲ್ಲ, ಅವ್ರು ಪ್ರತಿಯೊಬ್ಬರನ್ನೂ ಸ್ಮೈಲ್ ಮಾಡ್ಕೊಂಡೇ ಮಾತಾಡಿಸ್ತಾರೆ.
ನಾಳೆ ಭೀಮ್ ಅಮಾವಾಸ್ಯೆ, ಅದು ಮರ್ತೇ ಹೋಗ್ಬಿಟ್ಟಿದೆ ನನಗೆ. ಆ ಡೇಟನ್ನೇ ಕನ್ಫ್ಯೂಸ್ ಮಾಡಿಕೊಂಡು 26 26 ಅಂತ ಅಂದ್ಕೊಂಡು ಇವತ್ತು 23, ನಾಳೆ 24, ನಾಳೆ ಭೀಮ್ನ ಅಮಾವಾಸ್ಯೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಿಂಗೆ ಫೋನಲ್ಲಿ ಮಾತಾಡ್ತಾ ಮಿಸ್ ಆಗಿ ಎಲ್ಲ ರೆಡಿ ಆಯಿತಾ, <laughs> ರೆಡಿ ಮಾಡ್ಕೊಂಡೆ ಅಂತ ನಮ್ಮಮ್ಮ ಕೇಳೋವರೆಗೂ ನನಗೆ ಅದ್ರ ಗಮನನೇ ಇಲ್ಲ. ಸೊ ಇವಾಗ ಚಕ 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 ಅಂತ ಟೈಮು ಇವಾಗ 5:30 ಆಗಿದೆ. ಇನ್ನು ಎಷ್ಟೊತ್ತು ಕೆಲಸ ಮುಗಿಸ್ತೀನೋ ಗೊತ್ತಿಲ್ಲ. ಮನೆ ಕಸ ಒಂದು ಗೂಡ್ಸಿದ್ದೆ ಬೆಳಿಗ್ಗೆ ಅಷ್ಟೇ, ಇನ್ನೇನೂ ಮಾಡಿರಲಿಲ್ಲ.
ಈಗ ಮತ್ತೆ ಇನ್ನೊಂದ್ಸಲ ಕಸ ಗುಡಿಸಿ ನೆಲ ಒರೆಸಿ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನಾನು ಆ್ಯಕ್ಚುಲಿ ಬರೀ ಗುರುವಾರ ಮಾತ್ರ ನಾನು ದೇವ್ರ ಮನೆ ಕ್ಲೀನ್ ಮಾಡೋದು, ಶುಕ್ರವಾರ ಪೂಜೆ ಮಾಡಬೇಕಲ್ಲ ಹಾಗಾಗಿ. ಸೊ ಇವತ್ತೇನು ಮಾಡ್ಕೊಂಡೇ ಇಲ್ಲ ನಾನು. ಪುನರ್ವ ತುಂಬ ಡಿಸ್ಟರ್ಬ್ ಮಾಡ್ತಿದ್ದ, ಹಾಗಾಗಿ ಅವನಿಗೆ ತಿನ್ನೋದಕ್ಕೆ ಕಡಲೆಪುರಿನೂ ಚಿಕ್ಕಿನೂ ಕೊಟ್ಟಿದ್ದೀನಿ. ಅವನ ತಲೆಗೂ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ನಾನು ಎಣ್ಣೆ ಹಚ್ಬಿಟ್ಟು ಕೆಲಸ ಶುರು ಮಾಡಿದ್ದೀನಿ. ಬೆಡ್ಶೀಟೆಲ್ಲ ಒಗ್ದಾಕಾಯ್ತು. ಆಯಿತಾ, ತಿನ್ನು ಈಗ. ಚಿಕ್ಕಿ ಕಡಲೆಪುರಿ ಕೊಟ್ಬಿಟ್ಟು ಕೂರಿಸಿದ್ದೀನಿ, ತಿಂತಾ ಇದ್ದಾನೆ. ಇಲ್ಲಾಂದರೆ ಅವ್ನು ನಂಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ.
ಅಳ್ತಾ ಇದ್ದೀನಿ.
ಆಮೇಲೆ ಸಂಜೆ ಆಗಿತ್ತಲ್ಲ, ಸೊ ಏನಾದರೂ ಮಾಡಿ ಕೊಡೋ ಬದಲು ಇದೇ ಕೊಡೋಣ, ತಿಂತಾನೆ ಕುತ್ಕೊಂಡು. ಯಾಕಂದರೆ ತುಂಬ ಟೈಮ್ ತಗೊಳುತ್ತೆ ಕಡಲೆಪುರಿ ಖಾಲಿ ಮಾಡೋದು ಇವನು. ಅದಕ್ಕೆ ಕಡಲೆಪುರಿ ಕೊಟ್ಟು ಕೂರಿಸಿದ್ದೀನಿ. ಇವನು ತಿಂದು ಮುಗಿಸೋ ಅಷ್ಟು ನಾನು ಕೆಲಸ ಮುಗಿಸ್ಬೇಕು. ಟಾಸ್ಕ್ ನನಗೆ ಇವನು ಇಟ್ಕೊಂಡು ಮಾಡ್ತಾ ಇರೋದು.
ಅಳ್ತಾ ಇದ್ದೀನಿ. ಪುರ ಪುರ ಅಕ್ಕ ಇರ್ತಾ ಇದ್ದೀನಿ.
ಅಯ್ಯಪ್ಪ ದೇವ್ರೆ. ಏನಪ್ಪ ಏನಪ್ಪ
ಅಕ್ಕ ಇರ್ತಾ ಇದ್ದೀನಿ.
ಕೇಳ್ತಾ ಇದೆಯಾ?
ಅಳ್ತಾ ಇದ್ದೀನಿ.
ಅಳ್ತಾ ಇದೆಯಾ?
ಅಕ್ಕೆ ಮೊದಲು ತಕ್ಕ ಅಕ್ಕೆ ಅಂತ.
ಓ, ನೀನು ಏ ಏ ಅಂದಕ್ಕೆ ಪೂಜಮ್ಮ ಹೊಡೆದ್ಲಾ?
ಹ್ಞೂ.
ಹಾಂ, ಮತ್ತೆ ಏ ಅಂದರೆ ಮತ್ತೆ ಹೊಡಿತಾಳೆ ಅಂತ್ಯಾ? ಏ ಏ ಅಂತ್ಯಾ? ಅನ್ಬಾರ್ದು, ಓಕೆನಾ? ಏ ಅಂದರೆ ಏನು ಮಾಡ್ತಾಳೆ ಪೂಜಮ್ಮ?
ಅಲ್ಲಿ
ಹಾಂ,
ಅಳ್ತಾನೆ ಇನ್ನು ಅಲ್ಲಿ ಅಳ್ತಾ ಆಯ್ತು.
ಯಾರು?
ಮುನಿಯಪ್ಪ.
ಮಣಿಯಪ್ಪ ಯಾಕೆ ಅಳ್ತಿತ್ತು?
ನೀನು.
ಸರಿ ಸರಿ ಆಯಿತು, ನೀನು ಕಡಲೆಪುರಿ ತಿನ್ಕೋ, ನಾನು ನೀನು ಆಮೇಲೆ ಮಾತಾಡೋಣ, ಓಕೆನಾ?
ಲಾವಣ ಕಥೆ ನೋಡ್ತಾನೆ.
ರಾವಣ ಕತೆ ನೋಡಿ ಅಳ್ತಿತ್ತಾ? ಓಕೆ ಓಕೆ, ಜಾಣ ಪಾಪು ಅಲ್ಲ ನೀನು, ಈಗ ಆಟ ಆಡ್ಕೋ, ತಿನ್ಕೋ, ನಾನು ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ, ಆಮೇಲೆ ನಿನ್ನ ಜೊತೆ ಆಟ ಆಡ್ತೀನಿ.
ಲಾವಣ ಕಥೆ ನೋಡ್ತೀನಿ.
ಆಯಿತು, ಕಡಲೆಪುರಿ ತಿನ್ಕೋ, ರಾವಣನ್ ಮಾಡು, ಕಡಲೆಪುರಿನ ತುಟಿಗೆ ಹಾಕೊಂಡು ರಾಕ್ಷಸನ್ನ ಮಾಡಿ ಎದುರಿಸು, ಝೂಝುಗೆ ಎದುರಿಸು, ಆಯಿತಾ? ಇಲ್ಲಿ ಝೂಝು ಕೂರಿಸ್ತೀನಿ ನಾನು, ಝೂಝುಗೆ ಎದುರಿಸ್ಬೇಕು ನೀನೀಗ, ಓಕೆನಾ?
ಚಿನ್ನದು.
ತಿನ್ಸು.
ರಾತ್ರಿ ಪೂರಿ ಮಾಡಿದ್ದೆ, ಅದು ಹಿಟ್ಟು ತಗೊಂಡು ಆಟ ಆಡ್ತಿದ್ದ. ಅವನಿಗೆ ಮೀಸೆ ಮಾಡಿಕೊಡು ಅಂತ. ಅವನಿಗೆ ಮೀಸೆ ಹಾಕಿದ್ದ ಅವ್ನಿಗೇನು ಅನ್ನಿಸ್ಲಿಲ್ಲ. ನನ್ನ ಹಾಕೋ ಹಾಕೋ ಅಂತ ಹಾಕ್ಸ್ದ. ಅದನ್ನು ನೋಡ್ಬಿಟ್ಟು ಅವ್ನು ಸಖತ್ತು ಖುಷಿ ಪಟ್ಟ, ಎಷ್ಟು ನಕ್ಕಿದಾನೆ ಗೊತ್ತಾ. ಮಕ್ಕಳ ಖುಷಿನೇ ಹೀಗೆ ಅಲ್ವಾ? ಈ ಥರ ಸಣ್ಣ ಸಣ್ಣ ವಿಷಯದಲ್ಲೆಲ್ಲ ಅವರು ಸಖತ್ತು ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಇದೆಲ್ಲ ಒಂದು ಮೆಮೊರಿ ಅಷ್ಟೇ, ಎಂಜಾಯ್ ಮಾಡೋದಕ್ಕೆ. ಮಕ್ಕಳು ಹುಟ್ಟಿದ ಮೇಲೆ ನಾವು ಒಂದೊಂದು ಸಲ ಈ ಥರ ಮಕ್ಕಳ ಜೊತೆ ಮಕ್ಕಳಾಗಿ ಕಳೆದೋಗ್ಬಿಡ್ಬೇಕು. ಆವಾಗಲೇ ಒಂಥರ ಲೈಫ್ ಚೆನ್ನಾಗಿರುತ್ತೆ. ಎಲ್ಲದನ್ನು ತುಂಬ ಸೀರಿಯಸ್ಸಾಗಿ ತೊಗೊಂಡ್ರೆ ಲೈಫ್ ತುಂಬ ಡಿಫಿಕಲ್ಟ್ ಅನಿಸ್ಬಿಡುತ್ತೆ. ಸೊ ಈ ಥರ ಅವಾಗವಾಗ ಟೇಕ್ it easy ಅನ್ನೋ ಥರನೂ ಇರಬೇಕು. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.